Welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯಗೊಳ್ಳಲಿದೆ. ಇದೀಗ ಫಿನಾಲೆ ವಾರದಲ್ಲಿರ್ತಕ್ಕಂಥ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ವಿಶೇಷವಾದಂತಹ ಪರ್ಮಿಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಬಹುದು. ಈ ಒಂದು ಪರ್ಮಿಷನ್ ಅಥವಾ ಪ್ರಾಮಿಸ್ ಏನಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ನಲ್ಲಿರ್ತಕ್ಕಂಥ ಅಷ್ಟು ಜನ ಸ್ಪರ್ಧಿಗಳು ತಮ್ಮ ಆಸೆಗಳನ್ನು ಒಂದು ಪೇಪರ್ನಲ್ಲಿ ಬರೆದು ಅದನ್ನು ಅಲ್ಲಿರ್ತಕ್ಕಂಥ ದೀಪದ ಒಳಗಡೆ ಹಾಕಬೇಕು. ಐದು ಆಸೆಗಳಿಗೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಬಿಗ್ ಬಿ ಅದರಲ್ಲಿ ಯಾವುದಾದ್ರೂ ಒಂದು ಆಸೆಯನ್ನು ನೆರವೇರಿಸ್ತೀವಿ ಅಥವಾ ಆಗ್ತಕ್ಕಂಥ ಆಸೆಗಳನ್ನು ನೆರವೇರಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಭವ್ಯಾ ಗೌಡ ಕೂಡ ಐದು ಆಸೆಗಳನ್ನು ಹೇಳ್ಕೊಂಡಿದ್ದು, ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ತಮ್ಮ ತಂದೆಯನ್ನು ಬಿಗ್ ಬಾಸ್ ವೇದಿಕೆಯಲ್ಲಿ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ನೋಡಲೇಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಾಗಾದರೆ ಭವ್ಯಾ ಗೌಡ ಅವರ ತಂದೆ ಬಿಗ್ ಬಾಸ್ ಮನೆಗೆ ಬರದೇ ಇರೋದಕ್ಕೆ ಕಾರಣವೇನು? ಅದರಲ್ಲೂ ಭವ್ಯಾ ಗೌಡ ಅವರು ಈ ಒಂದು ಆಸೆ ತುಂಬಾ ಸ್ಪೆಷಲ್, ಇದನ್ನು ಈಡೇರಿಸಲೇಬೇಕು ಅಂತ ಕೇಳ್ಕೊಂಡಿದ್ದಾರೆ. ಹಾಗಾದರೆ ಭವ್ಯಾ ಗೌಡ ಅವರ ತಂದೆ ಭವ್ಯಾ ಗೌಡ ಅವರ ಜೊತೆಗೆ ಮಾತನಾಡೋದಿಲ್ವಾ ಅಥವಾ ಬೇರೆ ಏನಾದರೂ ಸಮಸ್ಯೆಗಳಿದೆಯಾ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಭವ್ಯಾ ಗೌಡ ಅವರ ತಂದೆ ತುಂಬ ಅಂದರೆ ತುಂಬಾ ಇನ್ನೋಸೆಂಟ್, ಅಷ್ಟೇನೆ ಒಂದು ರೀತಿ ಮೃದು ಸ್ವಭಾವದ ವ್ಯಕ್ತಿ ಅಂತ ಹೇಳಬಹುದು. ಭವ್ಯಾ ಗೌಡ ಅವರಿಗೆ ಅವರ ಅಪ್ಪ ಅಂದರೆ ಪಂಚಪ್ರಾಣ. ಆದರೆ ಅವರ ಅಪ್ಪ ಬಿಗ್ ಬಾಸ್ ಮನೆಯೊಳಗೆ ಬರದೇ ಇರೋದು ಅವ್ರಿಗೆ ತುಂಬಾ ನೋವು ಕೊಟ್ಟಿದೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಅವರನ್ನು ಕರೆಸಲೇಬೇಕು ಅನ್ನೋ ಒಂದು ಬೇಡಿಕೆಯನ್ನು ಭವ್ಯ ಇಟ್ಟಿದ್ದಾರೆ. ಇನ್ನು ಭವ್ಯಾ ಗೌಡ ಅವರ ತಂದೆಗೆ ಮಾತು ಬರಲ್ಲ, ಹೀಗಾಗಿ ಭವ್ಯಾ ಗೌಡ ಅವರಿಗೆ ಹೊಡೆತ ಬೀಳುತ್ತೆ ಅನ್ನುವಂತಹ ಕಾರಣಕ್ಕೆ ಅವರು ಎಲ್ಲಿಯೂ ಕೂಡ ಕಾಣಿಸ್ಕೊಳ್ತಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಸ್ವತಃ ಭವ್ಯ ಅವರೇ ಕೂಡ ಈ ಒಂದು ವಿಷಯವನ್ನು ಹೇಳ್ಕೊಂಡಿದ್ರು. ನಮ್ಮ ತಂದೆಯನ್ನು ನೋಡಿದ್ರೆ ಇವರು ಭವ್ಯಾ ಗೌಡ ಅವರ ತಂದೆನಾ ಅನ್ನುವಂತೆ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ತಂದೆ ಎಲ್ಲಿಯೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ನನಗೋಸ್ಕರ ಎಲ್ಲವನ್ನ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ ಅನ್ನುವಂತಹ ಮಾತುಗಳನ್ನು ಆಡಿದರು. ಅದು ನಿಜಕ್ಕೂ ಕೂಡ ಒಂದು ರೀತಿ ಸತ್ಯ ಅಂತ ಹೇಳಬಹುದು. ಯಾಕಂತಂದರೆ ಒಂದಷ್ಟು ವರ್ಷಗಳ ಹಿಂದೆ ಸ್ನಾನದ ಮನೆಯಲ್ಲಿ ಜಾರಿ ಬಿದ್ದಂತಹ ಭವ್ಯಾ ಗೌಡ ಅವರ ತಂದೆಗೆ ಧ್ವನಿಪೆಟ್ಟಿಗೆ ಒಡೆದು ಹೋಗುತ್ತೆ. ಧ್ವನಿಪೆಟ್ಟಿಗೆಗೆ ಬಹಳ ಮಾರಕ ಹೊಡೆತ ಬೀಳುತ್ತೆ. ಅದಾದ ನಂತರ ಒಂದಷ್ಟು ಆಪರೇಷನ್ಗಳಾಗುತ್ತೆ, ಸ್ವಲ್ಪ ರಿಕವರಿ ಆಗ್ತಾರೆ. ಆದರೂ ಕೂಡ ಶಾಶ್ವತವಾಗಿ ಮಾತನ್ನು ಕಳೆದುಕೊಂಡಿದ್ದವರು ಈಗ ಒಂದಷ್ಟು ರಿಕವರಿಯನ್ನು ಪಡೆದುಕೊಂಡು ಅಸ್ಪಷ್ಟವಾಗಿ ಮಾತನಾಡ್ತಾರೆ. ಅವ್ರು ಮಾತನಾಡೋದು ಅಷ್ಟು ಅರ್ಥ ಆಗೋದಿಲ್ಲ. ಹೀಗಾಗಿ ಅವರು ಯಾವುದೇ ವೇದಿಕೆ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳೋದಿಲ್ವಂತೆ. ಹೀಗಾಗಿ ಭವ್ಯಾ ಗೌಡ ಅವರು ಕೂಡ ಈ ಒಂದು ವಿಷಯವನ್ನೇ ಇಟ್ಕೊಂಡು ತಮ್ಮ ತಂದೆಯವರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಈ ಒಂದು ಆಸೆಯನ್ನು ಬಿಗ್ ಬಾಸ್ ಈಡೇರಿಸ್ತಾರೆ ಇಲ್ವಾ ಕಾದು ನೋಡಬೇಕಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.